Doctor Sonali Sarnobat ವೃತ್ತಿ ಮತ್ತು ಪ್ರವೃತ್ತಿ ಎರಡನ್ನೂ ಸಮಾನವಾಗಿ ನಿಭಾಯಿಸುತ್ತಿರುವವರು. ಆರೋಗ್ಯ ಸೇವೆ ಜೊತೆಗೆ ಶಿಕ್ಷಣ, ರಾಜಕೀಯ, ಸಮಾಜ ಸೇವೆ ಮೂಲಕ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಜೊತೆಗೆ ಸಾಕಷ್ಟು ಬಡವರಿಗೆ ಆಸರೆಯಾಗಿದ್ದಾರೆ. ಸಮಾಜ ಸೇವೆಯನ್ನ ಮತ್ತಷ್ಟು ಪರಿಣಾಮಕಾರಿ ಮಾಡುವುದಕ್ಕೆ ರಾಜಕೀಯ ಪ್ರವೇಶ ಮಾಡಿ ರಾಜಕೀಯದಲ್ಲೂ ಯಶಸ್ವಿಯಾಗಿರುವುದು ವಿಶೇಷ. ಇವರ ಕಾಯಕ ನಿಷ್ಠೆ, ಜನಪರ ಕೆಲಸ, ಸಾಮಾಜಿಕ ಜಾಗೃತಿ ಚಟುವಟಿಕೆಗಳ ಫಲವಾಗಿ ಅವರಿಂದು ಕರ್ನಾಟಕ ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಹುದ್ದೆ ಅಲಂಕರಿಸಿದ್ದಾರೆ. ನಗರ, ಗ್ರಾಮೀಣ ಪ್ರದೇಶಗಳಲ್ಲಿನ ಬಡವರು, ಕೂಲಿ ಕಾರ್ಮಿಕರು, ಮಹಿಳೆಯರು ಎದುರಿಸುತ್ತಿರುವ ಹತ್ತಾರು ಸಮಸ್ಯೆಗಳಿಗೆ ಸ್ಪಂದಿಸುವ ಸಹೃದಯಿ ಇವರು. ಇನ್ನು ಅನ್ಯಾಯಕ್ಕೊಳಗಾದವರಿಗೆ ಶಾಶ್ವತ ನೆಲೆ ಕಲ್ಪಿಸಲು ವಿಶಿಷ್ಟ ರೀತಿಯ ಹೋರಾಟ ಹಮ್ಮಿಕೊಳ್ಳುವ ಮೂಲಕ ನೊಂದವರ ನೋವಿನ ಧ್ವನಿಯಾಗಿದ್ದಾರೆ. ಫೌಂಡೇಶನ್ ಮೂಲಕ ಕಾರ್ಯ, ಮಹಿಳೆಯರಿಗೆ ಕೌಶಲ್ಯ ತರಬೇತಿ, ಸ್ವಂತ ಉದ್ಯೋಗ ಆರಂಭಿಸಲು ಸೌಲಭ್ಯ ಕಲ್ಪಿಸಿಕೊಡಬೇಕು ಎಂದು ಸರ್ಕಾರದ ಮೇಲೆ ನಿರಂತರ ಒತ್ತಡ ಹಾಕುತ್ತಿದ್ದಾರೆ. ನಿರುದ್ಯೋಗ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಸಣ್ಣ ಮತ್ತು ಮಧ್ಯಮ ಗಾತ್ರದ ಕೈಗಾರಿಕೆಗಳನ್ನು ಆರಂಭಿಸಲು ಸರ್ಕಾರದ ಮೂಲಕ ಪ್ರಯತ್ನಿಸುತ್ತಿದ್ದಾರೆ. ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಶೋಷಿತರಿಗೆ ಸಹಾಯ ಮಾಡಲೆಂದು ಹಾಗೂ ಮಹಿಳಾ ಸಬಲೀಕರಣಕ್ಕಾಗಿ ನಿಯತಿ ಫೌಂಡೇಶನ್ ಎಂಬ ಸಂಸ್ಥೆ ಆರಂಭಿಸಿದ್ದಾರೆ. ನಿಯತಿ ಫೌಂಡೇಶನ್ ಸಂಸ್ಥೆ ಮೂಲಕ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅಧ್ಯಯನಕ್ಕಾಗಿ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ವಿತರಿಸುವ ಮೂಲಕ ಅನೇಕ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ. ವಿಜ್ಞಾನದಲ್ಲಿ ಸ್ನಾತಕೋತ್ತರ ಅಧ್ಯಯನ ಮಾಡುತ್ತಿರುವ ಕೆಲವು ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿಯೂ ಅಧ್ಯಯನ ನಡೆಸಲು ಬೆಂಬಲಿಸಿದ್ದಾರೆ. ಕರೋನಾ ಸಂದರ್ಭದಲ್ಲಿ ಅನೇಕ ನಿರ್ಗತಿಕರಿಗೆ, ಅಸಹಾಯಕರಿಗೆ ನಿಯತಿ ಫೌಂಡೇಶನ್ ಮೂಲಕ ಸಹಾಯ ಮಾಡಿ ಆಸರೆ ಒದಗಿಸಿದ್ದಾರೆ. ಮಾನವೀಯತೆ ಎಂಬ ಪ್ರಶ್ನೆ ಬಂದ್ರೆ ಡಾಕ್ಟರ್ ಸೊನಾಲಿ ಅವರು ಪುರುಷ, ಮಹಿಳೆ, ಮಕ್ಕಳು, ರಾಜ್ಯ ಮತ್ತು ಹೊರರಾಜ್ಯಗಳ ಹಂಗಿಲ್ಲದೆ ಸಹಾಯ ಹಸ್ತ ಚಾಚುವ ಗುಣ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಸೊನಾಲಿ ಸರ್ನೋಬತ್ ಎಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಇನ್ನು ತಾವು ಬೆಳೆದು ಬಂದ ಹಾದಿ ಮತ್ತು ತಮ್ಮ ಆಸ್ಪತ್ರೆಯ ಕುರಿತಂತೆ ಸೊನಾಲಿಯವರೇ ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಸೋನಾಲಿ ಸರ್ನೋಬತ್. ಬೆಳಗಾವಿದಿಂದ ಎಜುಕೇಷನ್ ಆಗಿದೆ. ಬೆಳಗಾವಿ ಒಳಗೆ ನಮ್ಮ ಕ್ಷೇತ್ರದ ಇದು ಹಾಸ್ಪಿಟಲ್ ಚಾಲೂ ಮಾಡಿದ್ದೀವಿ. 25 ವರ್ಷ ಆಗಿದೆ ಈಗ ನನಗೆ ಹಾಸ್ಪಿಟಲ್ ಚಾಲೂ ಮಾಡಿ. ಫಸ್ಟ್ ಅಂದ್ರೆ ನಾವು ಒಂದು ಸಣ್ಣ ಓಣಿ ಒಳಗೆ ಹಾಸ್ಪಿಟಲ್ ಚಾಲೂ ಮಾಡಿದ್ದೀವಿ. ಪ್ಯೂರ್ ಹೋಮಿಯೋಪತಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಚಾಲೂ ಮಾಡಿದ್ದೇನೆ. ನಾನು throughout my career actually gold medalist ಇದ್ದೇನೆ. ಅದು ಫಸ್ಟ್ BHMS ಆಗಿದೆ, ಆಮೇಲೆ MD ಮತ್ತು ಮುಂದಿನ PG ಲಂಡನ್ದಿಂದ ಮಾಡಿದ್ದೇನೆ. ಸಣ್ಣ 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 ಪುಟ್ಟದು ಒಂದು ಕೋರ್ಸಸ್ ಅದು ಎಲ್ಲ ಮಾಡಿದ್ದೇವೆ. ಆವಾಗ ಹೋಮಿಯೋಪತಿದ ಅಷ್ಟ ಮಂದಿಗೆ ಏನೂ ಮಾಹಿತಿ ಇರಲಿಲ್ಲ. ಆವಾಗ ನಾನು ಏನು ಮಾಡಿದ್ದೇನೆ, ಎಲ್ಲ ನ್ಯೂಸ್ ಪೇಪರ್ಸ್ ಒಳಗೆ ಕಾಲಮ್ಸ್ ಬರೆದಿದ್ದು ಚಾಲೂ ಮಾಡಿದ್ದೇನೆ. ಎಲ್ಲರಿಗೆ ಹೋಮಿಯೋಪತಿ ಏನಿದೆ, ಹೆಂಗೆ ತಗೋಬೇಕು, ಹೆಂಗೆ ಟ್ರೀಟ್ಮೆಂಟ್ ತಗೋಬೇಕು, ಅದು ಎಲ್ಲ ಗೊತ್ತಾಗಲಿ. ಕಳೆದ 10 ವರ್ಷದಿಂದ ಬೆಳಗಾವಿ ಒಳಗೆ ಕಾಸ್ಮೆಟಾಲಜಿದ ಒಂದು ಲೇಟೆಸ್ಟ್ ಕ್ಲಿನಿಕ್ ಚಾಲೂ ಮಾಡಿದ್ದೇವೆ. ಯಾಕಂದ್ರೆ ಮಂದಿಗೆ ಅದು ಲೇಸರ್ ಟ್ರೀಟ್ಮೆಂಟ್ ಇರಲಿ ಅಥವಾ ಸ್ಕಿನ್ ಅದ ಪೀಲಿಂಗ್, ಡೈಮಂಡ್ ಪಾಲಿಶಿಂಗ್, ಅದು ಎಲ್ಲ ಹೊಸ ಹೊಸ ಟ್ರೀಟ್ಮೆಂಟ್ ನಾವು ಬೆಳಗಾವಿಗೆ ತಂದಿದ್ದೇವೆ. ಬೆಳಗಾವಿ ಫಸ್ಟ್ ಅಂದ್ರೆ ಒಂದು ಸೆಕೆಂಡ್ ಇಯರ್ ಸಿಟಿ ಇದೆ. ಸಣ್ಣ ಸಿಟಿಗೆ ಅದು ಎಲ್ಲ ಸೌಲಭ್ಯ ಸಿಗುವುದಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲ ಮಂದಿ ಸಲುವಾಗಿ, ನಮ್ಮ ಬೆಳಗಾವಿ ಜನತೆ ಸಲುವಾಗಿ ಇದು ಎಲ್ಲ ಕೇರ್ ಚಾಲೂ ಮಾಡಿದ್ದೀವಿ. ಆದ್ರೆ ಅದರ ಜೊತೆ ಜೊತೆಗೆ ನನ್ನ ಸಮಾಜ ಸೇವೆಯಲ್ಲಿ ಬಹಳ ವಿಶೇಷ ಆಸಕ್ತಿ ಇದೆ, ಸಮಾಜ ಸೇವೆ ಮಾಡೋದು. ಅದರ ಸಲುವಾಗಿ ನಾವು ನಿಯತಿ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಚಾಲೂ ಮಾಡಿದ್ದೀವಿ. ಆ ಫೌಂಡೇಶನ್ ದಿಂದ ಯೂತ್ ಮೋಟಿವೇಶನ್ ಮತ್ತು ಮಹಿಳೆಯ ಸಬಲೀಕರಣ ಮಾಡಲಿಕ್ಕೆ ನಾವು ಬಹಳಷ್ಟು ಕೆಲಸ ಮಾಡಿದ್ದೇವೆ. ಬಹಳಷ್ಟು ಸ್ವಸಹಾಯ ಸಂಘ ಇರಲಿ ಅಥವಾ ಮಹಿಳಾ ಮಂಡಳಿ ಇರಲಿ, ಅವರಿಗೆ ಶಕ್ತಿ ಕೊಡೋದು, ಅವರಿಗೆ ಒಂದು ಸಬಲೀಕರಣ ಮಾಡೋದು, ಅದರ ಸಲುವಾಗಿ ಸೂಯಿಂಗ್ ಮಷಿನ್ ಕೊಡೋದು ಅಥವಾ ಕಂಪ್ಯೂಟರ್ ಎಜುಕೇಶನ್ ಕೊಡೋದು. ಯಾಕಂದ್ರೆ ಮಹಿಳೆ ಸ್ವತಃ ಕೆಲಸ ಮಾಡಿ ಸ್ವತಃದ ಕುಟುಂಬಕ್ಕೆ ಸಹಾಯ ಮಾಡಬೇಕು, ಅದ ನಮ್ಮ ಒಂದು ಗುರಿ ಇದೆ. ಅದರ ಸಲುವಾಗಿ ನಾವು ಈ ನಮೂನೆದ ಕೆಲಸ ಮಾಡ್ತಾ ಇದ್ದೀವಿ. ಬಡವ ಮಕ್ಕಳಿಗೆ ಅವರಿಗೆ ಶಿಷ್ಯವೃತ್ತಿ ಕೊಡ್ತೀವಿ. ಯಾಕಂದ್ರೆ ಅವ್ರ ಒಂದು ಎಜುಕೇಶನ್, ಒಂದು ಫ್ಯಾಮಿಲಿ ಒಳಗೆ ಒಂದು ಎಜುಕೇಶನ್ ಚಲೋ ಆಗಿದ್ಮೇಲೆ ಒಂದು ಫ್ಯಾಮಿಲಿದ ಕಂಪ್ಲೀಟ್ ಅದು ರಿಜುವಿನೇಷನ್ ಆಗ್ತದ. ಅದ ಒಂದು ಉದ್ದೇಶ. ಮೈಂಡ್ ರಿಫ್ರೆಶ್ಮೆಂಟ್ ಅಂದ್ರೆ ಮನೋಶಕ್ತಿ, ರಾಷ್ಟ್ರಭಕ್ತಿ ಅದು ಹೆಚ್ಚಾಗ್ಲಿಕ್ಕೆ ನಾವು ಬಹಳಷ್ಟು ಸ್ಕೂಲ್ಸ್ಗಳಲ್ಲಿ ಇರಲಿ ಅಥವಾ ಮಹಿಳಾ ಮಂಡಳ ಒಳಗೆ ಇರಲಿ, ಮಹಿಳೆಯರ ಸಲುವಾಗಿ ಮತ್ತು ಮಕ್ಕಳ ಸಲುವಾಗಿ ಈ ತರಹದ ಒಂದು ಕಾರ್ಯಶಾಲೆದ ಆಯೋಜನೆ ಮಾಡಿದ್ದೇವೆ. ಮಹಿಳೆಯರಿಗೆ ಕಾನೂನು ಸಂಬಂಧಿ ಮಾಹಿತಿ ಇರೋದಿಲ್ಲ. ಅದ ಕಾನೂನು ಸಂಬಂಧಿ ಮಾಹಿತಿ ಮಾಡಲಿಕ್ಕೆ ನಾವು ಅವರಿಗೆ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಕಾರ್ಯಶಾಲೆ ತಗೊಂಡೀವಿ. ಆವಾಗ ಬಹಳಷ್ಟು ಅಂದ್ರೆ 300 ಸ್ವಸಹಾಯ ಸಂಘ ಮತ್ತು ಮಹಿಳಾ ಮಂಡಳ ಒಳಗೆ ನಾವು ಇದು ಕೆಲಸ ಮಾಡಿದ್ದೀವಿ. ಅದ ಹೆಸರಂದ್ರ ಹೋಮ್ ಮಿನಿಸ್ಟರ್. ಅವರಿಗೆ ಮಹಿಳೆಯರ ಬಗ್ಗೆ ಒಂದು ಸ್ವಲ್ಪ ಯಾವುದು ಚಟುವಟಿಕೆ ಇರಲಿ ಅಥವಾ ಅವರಿಗೆ ಒಂದು ಸ್ವಲ್ಪ ಗೇಮ್ಸ್ ಇರಲಿ, ಅದು ತಗೊಂಡು ಆಮೇಲೆ ಅದು ಲೆಕ್ಚರ್ ಕೊಡುವುದು, ಆ ನಮೂನೆದ ಇದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮ್ದಿಂದ ಬಹಳಷ್ಟು ಮಹಿಳೆಗೆ ನಾವು ಮಹಿಳೆಯರಿಗೆ ಸಪೋರ್ಟ್ ಕೊಟ್ಟಿದ್ದೇವೆ ಮತ್ತು ಅವರಿಗೆ ಮಾನಸಿಕ ಒಂದು ಬಲ ಕೊಟ್ಟಿದ್ದೇವೆ. ಅದ ನನಗೆ ಒಂದು ಹೆಮ್ಮೆದ ವಿಷಯ ಇದೆ. ಇದು ಮಾಡಿದ ಮೇಲೆ ನನ್ನ ಸಮಾಜ ಸೇವೆ ಮಾಡೋದು ಟೈಮಕ್ಕೆ ನನಗೆ ಒಂದು ಗೊತ್ತಾಗಿದೆ ಅಂದ್ರೆ, ಪೊಲಿಟಿಕಲ್ ಸಪೋರ್ಟ್ ಇರಿದ ಮೇಲೆ ಇದು ಸಮಾಜ ಸೇವೆ ಬಹಳಷ್ಟು ಚೆನ್ನಾಗಿ ಮಾಡಕ್ಕೆ ಬರ್ತದ. ಅದರ ಸಲುವಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಜಾಯಿನ್ ಮಾಡಿದ್ದೀನಿ. ಕಳೆದ 10-12 ವರ್ಷದಿಂದ ಜನತಾ ಪಾರ್ಟಿ ಒಳಗೆ, ಭಾರತೀಯ ಜನತಾ ಪಾರ್ಟಿ ಒಳಗೆ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅವಾಗ ಮೆಡಿಕಲ್ ಸೇಲದ ಕೋ ಕನ್ವೀನರ್ ಅಂತ ಒಂದು ಪೋಸ್ಟ್ ಇತ್ತು. ಆ ಮೆಡಿಕಲ್ ಸೇಲ್ ಒಳಗೆ ನಾವು ಬಹಳಷ್ಟು ಹಳ್ಳಿ ಹಳ್ಳಿ ಒಳಗೆ ಹೋಗಿ ಅಲ್ಲಿ ಮೆಡಿಕಲ್ ಕ್ಯಾಂಪ್ಸ್ ಮಾಡುವುದು, ಬಡವ ಜನತೆಗೆ ಫ್ರೀವಾಗಿ ಉಚಿತವಾಗಿ ಮೆಡಿಸಿನ್ಸ್ ಕೊಡುವುದು ಅಂತಂದ ಕೆಲಸ ಮಾಡಿದ್ದೀವಿ. ಆಮೇಲೆ ನನಗೆ ಬೆಳಗಾವಿದ ಮಹಿಳಾ ಮೋರ್ಚಾದ ಅಂದ್ರೆ ವೈಸ್ ಪ್ರೆಸಿಡೆಂಟ್ ಅಂತಾದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಆವಾಗ ನಾವು ಹಳ್ಳಿ ಹಳ್ಳಿ ಹೋಗಿ ಮತ್ತು ಮಹಿಳೆಯರ ಸಂಘಟನೆ ಮಾಡುವುದು. ಖಾನಾಪುರದಲ್ಲಿ 450 ಹಳ್ಳಿ ಅದಾವ. ಅಲ್ಲಿ ಪ್ರತಿ ಹಳ್ಳಿ ಒಳಗೆ ಒಂದು ಸಂಘಟನಾ ನಿರ್ಮಾಣದ ನಾವು ಕೆಲಸ ಮಾಡಿದ್ದೇವೆ. ಈಗ ಅದ ಗುರುತಿಸಿ ನನಗೆ ರಾಜ್ಯ ಕಾರ್ಯದರ್ಶಿ ಅಂತ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಅದು ನಿಭಾಯಿಸುತ್ತೇನೆ ಮತ್ತು ಕೆಲಸ ಮಾಡ್ತಾ ಇದ್ದೇನೆ. ಯಾವುದು ನನಗೆ ಪೋಸ್ಟ್ ಕೊಡ್ತಾರೆ ಅಥವಾ ಯಾವುದು ಜವಾಬ್ದಾರಿ ಕೊಡ್ತಾರೆ, ಅದನ್ನು ನಾನು 100% ಮಾಡೋದು ಪ್ರಯಾಸ ಮಾಡ್ತೇನೆ. ಈಗಾಗಲೇ ಏನಾಗ್ತಾ ಇದೆ, ಎಲ್ಲ ಕಡೆ ಇದು ಮೊಬೈಲ್ ಅಡಿಕ್ಷನ್ ಇದೆ ಅಥವಾ ಬಾಕಿ ಎಲ್ಲ ಅಡಿಕ್ಷನ್ಸ್ ಅದಾವ. ಅದ್ರ ಬಗ್ಗೆ ನಮ್ಮ ಕೆಲಸ ಚಾಲೂ ಇದೆ ನಮ್ಮ ಫೌಂಡೇಶನ್ದಿಂದ. ಮತ್ತು ನನ್ನ ಜೊತೆಗೆ ನನ್ನ ಯಜಮಾನರು ಅಂದ್ರೆ ನನ್ನ ಹಸ್ಬೆಂಡ್ ಡಾಕ್ಟರ್ ಸಮೀರ್ ಸರ್ನೋಬತ್ ಅವರು ಬಹಳಷ್ಟು ನನಗೆ ಸಹಾಯ ಕೊಡ್ತಾರೆ. ನನ್ನ ಮಗ ಈಗ MBBS complete ಮಾಡಿದ್ದಾನೆ, ಅವನು ಬಹಳಷ್ಟು ಸಹಾಯ ಮಾಡ್ತಾನೆ. ನನ್ನ ಫ್ಯಾಮಿಲಿ ನನಗೆ ಬಹಳ ಸಪೋರ್ಟ್ ಮಾಡ್ತಾರೆ. ಅದ ನನ್ನ ಒಂದು ಹೆಮ್ಮೆದ ವಿಷಯ ಇದೆ.
ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ ನಂತರ ಡಾಕ್ಟರ್ ಸೋನಾಲಿ ಅವರು ಸಮಾಜ ಸೇವೆಗೆ ಮತ್ತಷ್ಟು ವೇಗ ನೀಡಿದ್ದಾರೆ. ಖಾನಾಪುರ ಕ್ಷೇತ್ರದಲ್ಲಿ ಹೆಚ್ಚಿನ ಜನರನ್ನ ತಮ್ಮ ಪಕ್ಷಕ್ಕೆ ಸೇರುವಂತೆ ಮಾಡುತ್ತಿದ್ದಾರೆ. ಆ ಮೂಲಕ ಅತ್ಯುತ್ತಮ ಸಂಘಟಕರಾಗಿಯೂ ಹೊರಹೊಮ್ಮುತ್ತಿದ್ದಾರೆ. ಕನ್ನಡ, ಇಂಗ್ಲಿಷ್, ಮರಾಠಿ ಮತ್ತು ಹಿಂದಿಯಲ್ಲಿ ಮಾತನಾಡುವ ಕೌಶಲ್ಯ ಹೊಂದಿದ್ದು ಜನಸಾಮಾನ್ಯರೊಂದಿಗೆ ಚೆನ್ನಾಗಿ ಬೆರೆಯುತ್ತಿದ್ದಾರೆ. ಸದ್ಯ ಬಿಜೆಪಿಯಲ್ಲಿ ಮಹಿಳಾ ಐಕಾನ್ ಎಂದು ಗುರುತಿಸಿಕೊಂಡಿದ್ದಾರೆ. 2018 2018ರ ಎಂಎಲ್ಎ ಮತ್ತು 2019ರ ಎಂಪಿ ಚುನಾವಣೆ ಸಮಯದಲ್ಲಿ 355 ಮಹಿಳಾ ಮಂಡಳಗಳನ್ನ ಸಂಘಟಿಸಿದ್ದಾರೆ. ಬೆಳಗಾವಿ ಲೋಕಸಭೆ ಉಪಚುನಾವಣೆ, ಬೆಳಗಾವಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಮಹಿಳಾ ಮೋರ್ಚಾ ಮೂಲಕ ಮನೆ ಮನೆಗೆ ತೆರಳಿ ಮತಯಾಚಿಸಿದ್ದಾರೆ. ಕರೋನಾ ವೇಳೆ ಖಾನಾಪುರ ತಾಲೂಕಿನ 1 ಲಕ್ಷ ಕುಟುಂಬಗಳಿಗೆ ಇಮ್ಯುನೋ ಬೂಸ್ಟರ್ಗಳ ವಿತರಣೆ, 2019ರ ಪ್ರವಾಹದಲ್ಲಿ ಅಗತ್ಯವಿರುವವರಿಗೆ ನೈರ್ಮಲ್ಯ ಉಪಯುಕ್ತತೆ ಮತ್ತು ದಿನಸಿ ವಸ್ತುಗಳ ವಿತರಣೆ, 2020 ಮತ್ತು 21ರಲ್ಲಿ ಕರೋನಾ ಸಂದರ್ಭದಲ್ಲಿ 5,000 ಕುಟುಂಬಗಳಿಗೆ ದಿನಸಿ ಕಿಟ್ಗಳ ವಿತರಣೆ ಮಾಡಿದ್ದಾರೆ. ಮಿಷನ್ ನೋ ಸೂಸೈಡ್ ಪ್ರಾರಂಭ. ನಕಾರಾತ್ಮಕ ಚಿಂತನೆಗಳಿಂದ ಜೀವನದಲ್ಲಿ ಖಿನ್ನತೆಗೊಳಗಾಗುವ ಮಕ್ಕಳನ್ನ ಪ್ರೇರೇಪಿಸುವ ಕಾರ್ಯ ಮಾಡುತ್ತಿದ್ದಾರೆ. ಪರೀಕ್ಷಾ ಭಯ ಮತ್ತು ಇತರ ಕಾರಣಗಳಿಂದ ಯುವಕರು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನ ತಡೆಯುವುದಕ್ಕೆ ಮಿಷನ್ ನೋ ಸೂಸೈಡ್ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಸಕ್ರಿಯವಾಗಿ ಮಾಡುತ್ತಿದ್ದಾರೆ. ಹದಿಹರೆಯದ ಹುಡುಗಿಯರಲ್ಲಿ ಮುಟ್ಟಿನ ಜಾಗೃತಿ ಸಂಬಂಧಿಸಿದಂತೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದಾದ್ಯಂತ ಹಲವು ಶಾಲೆಗಳಿಗೆ ಭೇಟಿ ನೀಡಿದ್ದಾರೆ. ಇವರ ಕಾರ್ಯಗಳಿಗೆ ಪತಿ ಸಮೀರ್ ಸರ್ನೋಬತ್ ಹಾಗೂ ಕುಟುಂಬಸ್ಥರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ನಾವು Doctor Sameer Sarnobat, husband of Doctor Sonali Sarnobat. ನಾವು ಆಲ್ಮೋಸ್ಟ್ 20-25 ವರ್ಷ ಆಗೈತಿ ಇಲ್ಲಿ ಬೆಳಗಾಂದಾಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ. ಒಂದು ಗ್ರ್ಯಾಜುಯೇಷನ್, ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಬೆಳಗಾವಿ ಒಳಗೆ ಆಗೈತಿ. ಮತ್ತು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಮೇಡಮ್ ಬಗ್ಗೆ ಮಾತಾಡಬೇಕಾಗಿದೆ ಅಂದ್ರೆ, she is a good home maker, clinical practice ಮತ್ತು ರೈಟಿಂಗ್ ಇನ್ ಪೇಪರ್ ಮತ್ತು ಲೆಕ್ಚರ್ಸ್ ಕೊಡೋದು ಮತ್ತು ಇದು ಪ್ರೊಫೆಷ್ನಲ್ ಕೆಲಸ ಮಾಡೋದು ಮತ್ತು ಅಕಾಡೆಮಿಕ್ ಇಂಟ್ರೆಸ್ಟ್, ಅದ ಕಂಪ್ಲೀಟ್ ವರ್ಕ್ ಬ್ಯಾಲೆನ್ಸ್ ಮಾಡ್ತಾರೆ. ಇದರ ಜೋಡಿನೂ even she is managing home also. I am absolutely blessed to have her in my life as a wife.
ಇವರು ಉತ್ತಮ ಲೇಖಕಿಯೂ ಆಗಿದ್ದಾರೆ. 3 ಪುಸ್ತಕಗಳನ್ನ ಪ್ರಕಟಿಸಿದ್ದು, ಅವರ ಮರಾಠಿ ಪತ್ರಿಕೆಯ ಅಂಕಣ ಆರೋಗ್ಯ ಮಂತ್ರ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಅನುವಾದಗೊಂಡಿದೆ. ಸ್ಮಾರ್ಟ್ ಸಿಟಿ ಬೀಯಿಂಗ್ ಸ್ಮಾರ್ಟ್ ಪುಸ್ತಕ ಬರೆದಿದ್ದಾರೆ. ಕೆಲವು ರೋಗಗಳಿಗೆ ಯಾವ ಆಹಾರ ಕ್ರಮ ಅನುಸರಿಸಬೇಕು ಎಂಬ ಬಗ್ಗೆ ಡಯಟ್ ಅಂಡ್ ಮೀ ಎಂಬ ಪುಸ್ತಕದ ಮೂಲಕ ಬೆಳಕು ಚೆಲ್ಲಿದ್ದಾರೆ. ಇದಲ್ಲದೆ ಡಾಕ್ಟರ್ ಸೋನಾಲಿ ಅವರು ದೆಹಲಿಯಲ್ಲಿರುವ ರಾಷ್ಟ್ರೀಯ ಲಲಿತಕಲಾ ಅಕಾಡೆಮಿ ಸದಸ್ಯರಾಗಿದ್ದು, ಭಾರತೀಯ ಕಲೆಗಳನ್ನ ದೇಶದ ಹೊರಗೆ ಮತ್ತು ಒಳಗೆ ಉತ್ತೇಜಿಸಲು ಶ್ರಮಿಸುತ್ತಿದ್ದಾರೆ. ಕಲಾವಿದರಿಗಾಗಿ ವಿವಿಧ ಶಿಬಿರ, ಪ್ರದರ್ಶನ ಏರ್ಪಡಿಸಿದ್ದಾರೆ. ಸ್ಮಾರ್ಟ್ ಸಿಟಿ ಬೆಳಗಾವಿಗೆ ಸಲಹೆಗಾರರಾಗಿ ಕಾರ್ಯ.
ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲೇ ಡಾಕ್ಟರ್ ಸೊನಾಲಿ ಅವರು ವಿಶೇಷ ಜಾಣ್ಮೆಗೆ ಹೆಸರಾಗಿದ್ರು. ವಿಶ್ವವಿದ್ಯಾನಿಲಯದ ಚಿನ್ನದ ಪದಕ ವಿಜೇತೆಯೂ ಆಗಿದ್ದಾರೆ. ಲಂಡನ್ ಹೋಮಿಯೋಪತಿ ವಿಶ್ವವಿದ್ಯಾಲಯದಲ್ಲಿ ಹೋಮಿಯೋಪತಿ ಮತ್ತು ಪರ್ಯಾಯ ಔಷಧಗಳಿಗೆ ಮೀಸಲಾಗಿರುವ ಪಿಜಿ ಕೋರ್ಸ್ ವ್ಯಾಸಂಗ ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಬೆಳಗಾವಿಗೆ ಸಲಹೆಗಾರರಾಗಿದ್ದ ಅವರು ಮೊದಲ ಹಂತದಲ್ಲಿ ಆರೋಗ್ಯ ಕೇಂದ್ರಗಳ ಯೋಜನೆ ಮತ್ತು ಸ್ಮಾರ್ಟ್ ಸಿಟಿಯ ಕೆಲವು ಯೋಜನೆಗಳಲ್ಲಿ ಸಕ್ರಿಯರಾಗಿ ತೊಡಗಿಕೊಂಡಿದ್ದರು. ನಿಯತಿ ಫೌಂಡೇಶನ್ ಮೂಲಕ ಹಿಂದುಳಿದ ಪ್ರದೇಶಗಳಲ್ಲಿನ ಜನರ ಆರೋಗ್ಯ ಕಾಳಜಿಯಿಂದ ನಿರಂತರವಾಗಿ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳುತ್ತಿದ್ದಾರೆ. 2016ರಲ್ಲಿ ಬಿಜೆಪಿ ವೈದ್ಯಕೀಯ ಪ್ರಕೋಷ್ಠದ ಸಹ ಸಂಚಾಲಕರಾಗಿ ನೇಮಕಗೊಂಡ ನಂತರ ಡಾಕ್ಟರ್ ಸೊನಾಲಿ ಅವರು ವೈದ್ಯಕೀಯ ಶಿಬಿರಗಳಿಗೆ ಮತ್ತಷ್ಟು ವೇಗ ನೀಡಿದ್ದಾರೆ. 1 ಲಕ್ಷ ಕುಟುಂಬಗಳಿಗೆ ಬಿಜೆಪಿ ವೈದ್ಯಕೀಯ ವಿಭಾಗದಿಂದ ಹೋಮಿಯೋಪತಿಕ್ ಪ್ರತಿಬಂಧಕ ಔಷಧ ವಿತರಿಸಿದ್ದಾರೆ. ಬೆಳಗಾವಿ ಗ್ರಾಮೀಣ ಭಾಗಗಳಲ್ಲಿ ಮತ್ತು ಖಾನಾಪುರ ಮಂಡಲ ಸೇರಿ ಕುಡಚಿಯಲ್ಲಿಯೂ ಸ್ಯಾನಿಟೈಸರ್, ಮಾಸ್ಕ್, ದಿನಸಿ ಕಿಟ್ ಮತ್ತು ಔಷಧ ವಿತರಿಸಿದ್ದಾರೆ. ಪೊಲೀಸರಿಗೂ ಸಹ ಪಿಪಿಇ ಕಿಟ್, N95 ಮಾಸ್ಕ್ಗಳನ್ನು ಅಂದಿನ ಡಿಸಿಪಿ ಸೀಮಾ ಲಾಟ್ಕರ್ ಅವರಿಗೆ ಹಸ್ತಾಂತರಿಸುವ ಮೂಲಕ ಆರಕ್ಷಕರ ರಕ್ಷಣೆಗೂ ಸ್ಪಂದಿಸಿದ್ದಾರೆ. ಸೊನಾಲಿಯವರು ಆಯುರ್ವೇದ ಉತ್ಪಾದನಾ ಘಟಕ, ಹೋಮಿಯೋಪತಿ ಉತ್ಪಾದನಾ ಘಟಕ, ಉತ್ಪಾದನೆ ಮತ್ತು ಇ ಕಾಮರ್ಸ್ ವೆಬ್ಸೈಟ್ ಮುಖ್ಯಸ್ಥೆಯಾಗಿದ್ದಾರೆ. ಲ್ಯಾಕ್ಟೋಬಸಿಲಸ್ ಮತ್ತು ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ವ್ಯಾಪಕ ಸಂಶೋಧನೆ ನಡೆಸಿದ್ದು, ಪುಲಬಾಗ ಗಲ್ಲಿಯ ಕೇದಾರ ಕ್ಲಿನಿಕ್ ಮೂಲಕ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆ. ಗೋವಾ ವೇಸ್ನಲ್ಲಿ ಡಾಕ್ಟರ್ ಸರ್ನೋಬತ್ಸ್ ಕ್ಲಿನಿಕ್ ಸಂಶೋಧನಾ ಕೇಂದ್ರ ನಡೆಸುತ್ತಿದ್ದಾರೆ. ಇವರ ಸೇವೆಗೆ ವಿವಿಧ ಪ್ರಶಸ್ತಿ ಪುರಸ್ಕಾರಗಳು ದೊರೆತಿದ್ದು, ಅವುಗಳಲ್ಲಿ ಯುವ ಪ್ರೇರಣೆಗಾಗಿ ರಾಷ್ಟ್ರೀಯ ಭಾರತೀಯ ಐಕಾನ್ ಪ್ರಶಸ್ತಿ, ರೋಟರಿ ಸೌತ್ನಿಂದ ಸಾಧನೆಗಳ ಪ್ರಶಸ್ತಿ, ಸಿರಿಗನ್ನಡದಿಂದ ಭಾರತ ಪ್ರಶಸ್ತಿ, ಪಿಇಎಸ್ ಸೊಸೈಟಿಯಿಂದ ಸಾಧನೆ ಪ್ರಶಸ್ತಿಗಳು ಲಭಿಸಿವೆ. ವೈದ್ಯ ವೃತ್ತಿ ಜೊತೆ ಸಮಾಜ ಸೇವೆ, ರಾಜಕೀಯದಲ್ಲೂ ಸಕ್ರಿಯವಾಗಿರುವ ಡಾಕ್ಟರ್ ಸೊನಾಲಿ ಸರ್ನೋಬತ್ ನಿಜವಾಗಿಯೂ ಅದ್ಭುತ ಪ್ರತಿಭೆ, ಪರೋಪಕಾರಿ ಗುಣ, ಕಾಯಕ ನಿಷ್ಠೆ ಅಗಾಧವಾದದ್ದು ಎಂದು ನಂಬಿ ಸಾಮಾಜಿಕ ಕ್ಷೇತ್ರಕ್ಕೂ ಕೊಡುಗೆ ನೀಡಿರುವ ಡಾಕ್ಟರ್ ಸೊನಾಲಿ ಸರ್ನೋಬತ್ ಅವರಿಗೆ ಈ ಬಾರಿಯ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.